ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಇವತ್ತು ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀರಿ, ನಮ್ಮ ರಿಲೇಷನ್ ಅವ್ರದ್ದು. ಸೊ ಈ ಥರ ನಾವು ರೆಡಿ ಆಗಿದ್ದೀರಿ. ಸೊ ನನ್ನ ಔಟ್ಫಿಟ್ ಬಂದು ಹೀಗಿದೆ. ವಿಷ್ಣುಪ್ರಿಯ ಸೊ ಹೀಗೆ ರೆಡಿಯಾಗಿದ್ದಾಳೆ. ಈಗ ಇವಾಗ ಹೋಗಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ. ಮಾರ್ನಿಂಗೇ ಬಿಡ್ತಾ ಇದ್ದೀರಿ. 8 o'clock ಇವಾಗ ಟೈಮು. ಅಂದರೆ ಹಾಗೆ ಟಿಫನ್ ಮಾಡಿಕೊಂಡು ಹೊರಡಬೇಕು ಅಂದ್ಕೊಂಡಿದ್ದೀರಿ. ಸೊ ಎಲ್ಲರೂ ರೆಡಿಯಾಗಿದ್ದೀರಿ, ಹೋಗೋಣ ಬನ್ನಿ. ಏನು ಫಂಕ್ಷನು, ಯಾರ ಫಂಕ್ಷನ್ನು ಮುಂದೆ ಗೊತ್ತಾಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆನಾ? ಬನ್ನಿ ಬರ್ರ. ಚಿನ್ನು.
ಮಮ್ಮಿ, ಒಂದ್ ಕ್ವಶನ್.
ಹಾಂ, ಹೇಳು.
ಈ ಕೈ ಕಟ್ಕೊಳೋದು, ಈ ಕೈ ಕಟ್ಕೊಳೋದು?
ಏನಾ?
ಉಂಗುರ.
ಉಂಗ್ರನ ಯಾವ ಕೈಕಾದ್ರೂ ಹಾಕೋ.
ಹೇಳು.
ಆ ಕೈಗೆ ಹಾಕು.
ಈ ಕೈಕ?
ಊಟ.
ವಾಚಿರೋ ಕೈಕಾ?
ಹಾಂ.
ವಿಡಿಯೋ.
ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ದು ನಾವು ಇಡ್ಲಿ ತಗೊಂಡು ತಿಂತಾ ಇದ್ದೀರಿ ಎಲ್ಲರೂ.
ಅಲ್ಲಿ ಇಕ್ಕೊಂಬಿಡು ಸೀಟ್ ಮೇಲೆ, ಮೇಲೆ ಇಲ್ಲಿ ಫ್ರಂಟಲ್ಲಿ ಇಕ್ಕೋ ಹಂಗೆ.
ಸೊ ಇಡ್ಲಿ ತಿನ್ಕೊಂಡು ಮತ್ತೆ
ಇನ್ನೊಂಚೂರು ಒಳಕ್ಕೆ ಇಕ್ಕೋ.
ಇಡ್ಲಿ ತಿಂದಿದ್ದಾಯ್ತು. ಇಡ್ಲಿ ಅಂತೂ ಸೂಪರ್ ಆಯ್ತು, ಚೆನ್ನಾಗಿತ್ತು ತಾನೇ ಚಿನ್ನ? ವಿಷ್ಣುಪ್ರಿಯಲ್ಲಿ ತಿಂತ ಚೆನ್ನಾಗಿತ್ತು. ಇವಾಗ ಊಟ ಆಯ್ತು, ಇವಾಗ ಹೊರಡೋಣ.
ಹೊರಡೋಣ.
ಹೋಗೋಣ.
ಹೊರಡೋಣ ಅಂತ.
ಹೊರಡೋಣ ಅಲ್ಲ, ಹೋಗೋಣ. ಸೊ ಈಗ ನಾವು ಫಂಕ್ಷನ್ ಹಾಲ್ಗೆ ಬಂದ್ರಿ. ಸಾರಿ, ಇದು ಫಂಕ್ಷನ್ ಹಾಲಲ್ಲ, ಮನೆ ಹತ್ರನೇ ಮಾಡಿರೋದು ಫಂಕ್ಷನ್ ಬಂದು. ಸೊ ಮನೆ ಮೇಲೆ ಟೆರೆಸ್ ಮೇಲೆ ಡೆಕೋರೇಷನ್ ಅವ್ರನ್ನ ಕರೆಸಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ, ಸಿಂಪಲ್ ಆಗಾದ್ರೂ ತುಂಬ ಚೆನ್ನಾಗಿತ್ತು. ಮನೆ ಅಕ್ಕಪಕ್ಕ ಜಾಗ ಇದ್ದರೆ ಆರಾಮಾಗಿ ಮನೆ ಹತ್ರನೇ ಮಾಡ್ಕೊಬೋದು. ಸುತ್ತಮುತ್ತ ಊರಲ್ಲಿರೋ ಜನಕ್ಕೆ ಮತ್ತು ರಿಲೇಟಿವ್ ಬರೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ನಾವು ಎಲ್ಲೆಲ್ಲೋ ಚೌಟ್ರಿಯಲ್ಲಿ ಅಲ್ಲಿ ಇಲ್ಲಿ ಮಾಡಿಬಿಟ್ರೆ ಲೊಕೇಶನ್ ಗೊತ್ತಾಗ್ದಿರ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇವ್ರು ಬಂದು ಮನೆ ಹತ್ರನೇ ಇಟ್ಕೊಂಡಿದ್ರು. ಏನು ಫಂಕ್ಷನ್ ಅಂತ ಹೇಳಿಲ್ವಲ್ವ ಹುಡುಗಿಗೆ. ಕೆಲವ್ರು ಅಂತಾರೆ ಅಲ್ಫಾ ಅಂತಾರೆ, ಆಮೇಲೆ ಓಣಿ ಫಂಕ್ಷನ್ ಅಂತಾರೆ. ನಮ್ಮ ಕಡೆ ಏನಂತಾರೆ ಅಂದರೆ ಹುಡುಗಿಗೆ ಮೆಚೂರ್ಡ್ ಆದಮೇಲೆ ದೊಡ್ಡೋಸ್ಗೆ ಅಂತ ಹೇಳ್ತೀರಿ ನಾವು. ದೊಡ್ಡೋಸ್ಗೆ ಆಗ್ತಾ ಇರೋದು ಇದು. ಸೊ ನಾವು ಈ ಫಂಕ್ಷನ್ಗೆ ಬಂದಿರೋದು. ಚೆನ್ನಾಗಿತ್ತು, ಸಿಂಪಲಾಗಿದ್ರೂ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾವು ಎಲ್ಲ ಹೋಗಿ ಗಿಫ್ಟೆಲ್ಲ ಕೊಟ್ಟು ಹುಡುಗಿಗೆ ಆಶೀರ್ವಾದ ಮಾಡಿ ಬಂದ್ರಿ. ಸೊ ಈ ಮಗುಗೆ ಆಗ್ತಾ ಇರೋದು ಇವರು ಅವ್ರ ಫ್ಯಾಮ್ಲಿ, ಅಜ್ಜಿ, ತಾತ, ಅಪ್ಪ, ಅಮ್ಮ, ತಮ್ಮ. ಸೊ ಇವಾಗ ಹಾರ ಎಲ್ಲ ಹಾಕಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ದೊಡ್ಡವ್ರ ಕೈಯಲ್ಲಿ ನಮಸ್ಕಾರ ಎಲ್ಲ ಹಾಕಿ ಮಾಡ್ತಾಯಿದ್ದಾರೆ. ನಾನು ಜಾಸ್ತಿ ಏನು ವೀಡಿಯೋ ತೊಗೊಳಕ್ಕೆ ಹೋಗಿಲ್ಲ ಇವ್ರದ್ದು. ನೋಡಿ ಫ್ರೆಂಡ್ಸ್, ವಿಷ್ಣುಪ್ರಿಯಾ ಕಾರ್ ಓಡಿಸ್ತಾ ಇದ್ದಾಳೆ.
ನಾನು ಓಡಿಸ್ತೀನಿ, ಕೊಡ್ಬೇಡಿ.
ಋತಿಕ್ನು ಓಡಿಸ್ತಾನಂತೆ, ಆದ್ರೆ ಅವರಪ್ಪ ಕೊಡ್ತಾ ಇಲ್ಲ. ವಿಷ್ಣು ಪ್ರಿಯಾಗ ಮಾತ್ರ ಕೊಟ್ಟಿರೋದು. ನೋಡಿ, ಬ್ರೇಕ್ ಹಾಕ್ತಾ ಇದ್ದಾಳೆ. ಸ್ಕ್ಲೆಚ್ಚು, ಎಕ್ಸ್ಲೇಟ್ರು ಎಲ್ಲ ಮಾಡ್ತಾ ಇದ್ದಾಳೆ.
ಎಕ್ಸ್ಲೇಟರ್.
ಎಲ್ಲ ಅಪ್ಡೇಟ್ ಮಾಡ್ಕೊಂಡು ಓಡಿಸ್ತಾವಳೆ. ಅಲ್ಲ ವಿಷ್ಣು, ಹೇಳು ವಿಷ್ಣು, ಏನಾದ್ರು?
ಏನು ಹೇಳಲ್ಲ.
ಯಾಕ?
ಸುಮ್ಮನೆ.
ಅಯ್ಯೋ, ಭಯ ಬಿಡ್ತಾ ಇದ್ದಾಳೆ ವಿಷ್ಣು ಪ್ರಿಯ.
ಇಲ್ಲ, ನಂಗೆ ಭಯನೇ ಇಲ್ಲ.
ಓ, ಮತ್ತಿನ್ನೇನಿದೆ?
ಖುಷಿ.
ಖುಷಿ ಇದೆ. ಕ್ಲೀನಾಗಿ ಓಡಿಸು, ಮುಂದೆ ಬರ್ತಾವ್ರೆ ನೋಡು, ಅಂಕಲ್ ಬರ್ತಾವ್ರೆ. ಹೆಂಗೆ ಓದ್ತಾ ಇದೀಯಾ?
ಸ್ಲೋ.
ನನ್ಗೂ ಕೊಡ್ಬೇಡಿ, ಹಿಂದೆ ಸೀಟಕ್ಕೆ ಹಾಕ್ಬಿಟ್ಟು ಹಿಂದೆ ಒಂದ್ ಸ್ವಲ್ಪ ಹಾಕ್ಬಿಟ್ಕೊಡು.
ಋತಿಕನ್ಗಂತೆ ಕೊಡು, ಅವನು ಓಡಿಸ್ತಾನಂತೆ. ನಾವು ಈಗ ಫಂಕ್ಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀರಿ. On the way.
ಪಪ್ಪ, ಎಲ್ಲಿ ಪೊಲೀಸ್ ಅವ್ರು ಇರೋದು?
ಪೊಲೀಸರಿದ್ರೆ ನಿಂಗೇನು?
ಬಾಗ್ಲೂರಾಗ.
ಕಂಪ್ಲೇಂಟ್ ಮಾಡ್ತೀನಿ. ವಿಷ್ಣುಪ್ರಿಯಾಗ ಲೈಸೆನ್ಸ್ ಇಲ್ಲ, ಏನೂ ಇಲ್ಲ, ಓಡಿಸ್ತಾ ಇದ್ದಾಳೆ.
ತಾಯಿ ಸುಮ್ಮನೆ ಮನೇಲಿ ಹಿಂಗ್ ಓಡಿಸ್ತಾ ಇರೋದು.
ಮನೆಯಲ್ಲಿ ಮನೇನಾ ಇದು?
ಮನೆ ಮುಂದೆ ರೋಡ್.
ಇದು ಮನೆ ಮುಂದೆ ರೋಡು, ಹೈವೇ ರೋಡ ಮಣಿ.
ಓ.
ಊರ್ದು.
ಸುಳ್ಳೆ ಹೇಳ್ಬೇಡ.
ನೋಡು, ಇದು ಮನೆ ರೋಡಾ? ಸುಳ್ಳು ನೀನ್ ಹೇಳ್ತಾ ಇದೀಯ, ನಾನು ಹೇಳ್ತಾ ಇದ್ದೀನ? ಹೆಂಗಿದೆ ವಿಷ್ಣುಪ್ರಿಯ ಎಕ್ಸ್ಪೀರಿಯನ್ಸು?
ಚೆನ್ನಾಗೈತೆ.
ಚೆನ್ನಾಗೈತೆ. ಕಾರ್ ಓಡ್ಸೋಕ್ ಬರುತ್ತಾ ನಿಮಗೆ?
ಇನ್ನ ಕಲೀಲಿ.
ಕಲಿಬೇಕಾ? ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಓಡಿಸ್ತಾ ಇದ್ದಾಳೆ. ನಮ್ಮ ಯಜಮಾನ್ರು ಕೈ ಗಿೈ ಏನು ಇಟ್ಟಿಲ್ಲ, ಎಲ್ಲ ಅವಳೇ ಅಪ್ಡೇಟ್ ಮಾಡ್ತಾ ಇದ್ದಾಳೆ. Right, left, straight, brake.
I can not believe.
ಋತಿಕನ್ಗೆ ನಂಬಕ್ಕಾಗ್ತಾ ಇಲ್ಲಂತೆ. ನಿಮ್ಮ ಅಭಿಪ್ರಾಯ ಹೇಳಿ ರಿತ್ವಿಕ್ ಅವರೇ.
ಏನಿಲ್ಲ ಅಣ್ಣ.
ನಿಮ್ಮ ಸಿಸ್ಟರ್ ಕಾರ್ ಓಡಿಸ್ತಾ ಇರೋದಕ್ಕೆ ನಿಮಗೆ ಖುಷಿ ಖುಷಿ ಇದೆಯಾ?
ಖುಷಿ.
ನಿಮಗೆ ಓಡ್ಸಕ್ ಬರುತ್ತಾ? ಸ್ವಲ್ಪ ಮಾತಾಡಿ. ಹ್ಞೂ ಒಂದು ಮುಕ್ಕಲ್ಲೇ ಅಂತೀರ.
ಹ್ಞೂ, ಬರ್ತದೆ.
ಬರುತ್ತಾ? ಮತ್ತೆ ಯಾವಾಗ ಓಡಿಸ್ತೀರಾ? ಟೈಮ್ ಬಂದಾಗಂತೆ. ವಿಷ್ಣುಪ್ರಿಯಾಗಿ ಇವತ್ತು ಟೈಮ್ ಬಂದಿದೆ ಅಲ್ಲ ವಿಷ್ಣು? ನೋಡ್ತಾ ನೋಡಿ, ಮುಂದೆ ರೋಡ್ ಚೆನ್ನಾಗಿಲ್ಲ, ಹಿಂಗ್ ಓಡಿಸ್ತಾ ಇದ್ದಾಳೆ. ಕಾರು, ಬೈಕು ಎಲ್ಲ ಬರ್ತಾ ಇದೆ. ಮೆಚ್ಚಬೇಕು, ಇದ್ದಾರೆ ಧೈರ್ಯವಂತರು, ಎಲ್ಲ ಓಡಿಸ್ತಾರೆ. ಸಾಕಾ ವಿಷ್ಣುಪ್ರಿಯ ವಿಡಿಯೋ ಮಾಡಿದ್ದು?
ಎಷ್ಟಪ್ಪ?
ಸಾಕಾ?
ಸಾಕು.
ಬಾಯ್ ಬಾಯ್ ಹೇಳ್ಬಿಡಿ.
ಬಾಯ್.
ಬಾಯ್ ಅಂತೆ ರಿತ್ವಿಕ್, ಬಾಯ್ ಹೇಳಿ.
ಬಾಯ್.
ನಾವು ಕೂಡ ಮನೆಗೆ ಹೋಗಿ ಸಿಗ್ತೀವಿ.
ಅಯ್ಯೋ, ಅವಳೇ ತಿರುಗಿಸ್ತಾಳೆ ನೋಡು ಎಷ್ಟು ಕರೆಕ್ಟಾಗ.
ನೋಡು, ಅವಳೇ ಕ್ಲೀನಾಗಿ ಹೆಂಗೆ ಕರೆಕ್ಟಾಗಿ ತಿರ್ಸ್ತಾ ಇದ್ದಾಳೆ. ಯಾರ ಮಗಳು? ಡೈವರ್ ಮಗಳಲ್ಲ. ಡೈವರ್ ಮಗಳಾದ್ಮೇಲೆ ಡೈವರ್ ಬುದ್ಧಿನೇ ಬರೋದು. ನೀನು ಓಡಿಸ್ದಿರ ಇತ್ತಾಳ ಅಲ್ಲ ವಜ್ರಿ? ಎಷ್ಟು ವರ್ಷದಿಂದ ನೀನು ಓಡಿಸ್ತಾ ಇರೋದು?
ನಾನು 41 ವರ್ಷ ಈಗ. ನಾನು 26 ವರ್ಷದಿಂದ ಡ್ರೈವಿಂಗಲ್ಲಿದ್ದೀನಿ.
26 ವರ್ಷದಿಂದ ಅವರಪ್ಪ ಡ್ರೈವಿಂಗ್ ಕೆಲಸನೇ ಮಾಡ್ತಾ ಇರೋದು. ಸೊ ಹಂಗಾಗಿ ಅವ್ರ ಮಕ್ಕಳು ಓಡಿಸ್ತಾರೆ ಬಿಡಿ, ಅದರಲ್ಲಿ ಏನು ಆಶ್ಚರ್ಯ ಪಡೆಯುವಂಥ ವಿಷಯ ಏನಲ್ಲ. ಅಲ್ಲ Vishnu? Okay, bye bye friends.
Bye friends.
ಈಗ ಮನೆಗೆ ಬಂದು ಸಂಜೆಗೆ ನಾವು ಅಮ್ಮ ಬಂದಿದ್ದರು ಊರಿಂದ. ಸೊ ಹಂಗಾಗಿ ಸಂಡೇ ಆಗಿತ್ತಲ್ವ, ಚಿಕನ್ ಸಾಂಬಾರು, ಲಿವರ್ ಫ್ರೈ ಮತ್ತು ಫಿಶ್ ಫ್ರೈ ಮಾಡ್ತಾಯಿದ್ದೀರಿ.
ಐಫೋನ್ಗೆ ಏನು ಕಮ್ಮಿ ಇಲ್ಲ ಬಿಡು.
ಸೊ ಅಮ್ಮ ಕೂಡ ಭಾನುವಾರ ಊರಿಂದ ಬಂದಿದ್ದಾರೆ.
ಊರಲ್ಲ ಚಕ್ ಊರ.
ನಾವು ಫಂಕ್ಷನ್ ಕೂಡ ಭಾನುವಾರ ಹೋಗಿದ್ರಿ. ಅವ್ರು ಬರೋ ಅಷ್ಟೊತ್ತಿಗೆ ಹೋಗಿ ಬಂದ್ಬಿಟ್ಟಿದ್ರಿ.
ಸೊ ಫ್ರೆಂಡ್ಸ್, ಫಂಕ್ಷನ್ ಮುಗಿಸ್ಕೊಂಡ್ಬಂದು ಇವಾಗ ಸಂಡೇ ಅಲ್ವಾ, ಇವತ್ತು ನಾನ್ ವೆಜ್ ಮಾಡೋಣ ಅಂತ ನವರಾತ್ರಿ ಅಂದ್ಕೊಂಡು ಮನೇಲಿ ಏನು 9 ದಿವಸ 12 13 ದಿವಸನೇ ಆಗೋಯ್ತು. ಸೊ ಹಂಗಾಗಿ ಇವತ್ತು fish fry, chicken sambar, liver fry ಎಲ್ಲ ಮಾಡಿದ್ದೀವಿ. ಸೊ ಹಾಗೆ ನಮ್ಮ ಅಮ್ಮ ಕೂಡ ಬಂದಿದ್ದಾರೆ ಊರಿಂದ. ಹಾಗಾಗಿ ಇವತ್ತು ನಾನ್ ವೆಜ್.
ಸೊ ನೋಡಿ, ಅಮ್ಮ ಬಂದಿದ್ದಾರೆ. ಅಮ್ಮ TV ನೋಡ್ತಾ ಇದ್ದಾರೆ. ಇಲ್ಲಿ ನಾನು ನನ್ನ ಮಗ ಅಡುಗೆ ಮಾಡ್ತಾಯಿದ್ದೀರಿ. ಸೊ ಇವಾಗ ಫೈನಲಿ ಚಿಕನ್ ಸಾಂಬಾರು ಕೂಡ ಆಯಿತು. ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು ಅಷ್ಟೇ. ಸೊ ಈ ವಿಡಿಯೋನ ಇದರೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.